ಸದ್ಯ ದೇಶದಲ್ಲಿ ಏಳು ಹಂತಗಳ ಚುನಾವಣೆ ಅಂತ್ಯಗೊಂಡಿದೆ. ಮೂರನೇ ಬಾರಿಗೆ ಪ್ರಧಾನಿಯಾಗಬೇಕು ಅಂತ ಹೊರಟಿರುವ ಮೋದಿ ದೇಶದ ಉದ್ದಗಲಕ್ಕೂ ರ್ಯಾಲಿ ಮತ್ತು ಭಾಷಣಗಳ ಮೂಲಕ ಅಬ್ಬರಿಸಿದ್ರು. ಈ ಸಂದರ್ಭದಲ್ಲಿ ಮೋದಿ ಭಾಷಣಗಳ ಸಂಪೂರ್ಣ ಅಧ್ಯಯನ ಮಾಡಿ ಮೋದಿ ಯಾವ ಯಾವ ಪದಗಳನ್ನು ಅತಿ ಹೆಚ್ಚು ಹಾಗೂ ಅತಿ ಕಡಿಮೆ ಬಳಸಿದ್ದಾರೆ, ಹಾಗೆ ಯಾವ ಯಾವ ಫೇಸ್ ಆಫ್ ಎಲೆಕ್ಷನ್ಗಳ ನಂತರ ಅವರ ಭಾಷಣಗಳಲ್ಲಿ ಏನೆಲ್ಲ ಬದಲಾವಣೆಗಳಾದವು ಅಂತ ಕೂಲಂಕುಷವಾಗಿ the Quint ಸಂಸ್ಥೆ ವರದಿ ಮಾಡಿದೆ. ಈ ವರದಿ ಬಹಳ ಕುತೂಹಲಕಾರಿಯಾಗಿದೆ. ಮಾರ್ಚ್ನಿಂದ ಮೇ ಕೊನೆವರೆಗೂ ನೂರ ಐವತ್ತೈದು ಚುನಾವಣಾ ರ್ಯಾಲಿಗಳಲ್ಲಿ ಪ್ರಧಾನಿ ಮೋದಿ ಅತಿ ಹೆಚ್ಚು ಬಳಸಿರೋ ಪದ ಕಾಂಗ್ರೆಸ್ ಮತ್ತು ಅತಿ ಕಡಿಮೆ ಬಳಸಿರುವಂತಹ ಪದ ಉದ್ಯೋಗಗಳು ಮತ್ತು ಇತರೆ ಪದಗಳು ಅಂತ ಲಿಸ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಅನ್ನೋದು ಎರಡ್ ಸಾವಿರದ ಒಂಬೈನೂರ ನಲವತ್ತೆರಡು ಬಾರಿ ನಮೋ ಅವರ ಭಾಷಣದಲ್ಲಿ ಬಳಕೆಯಾಗಿದ್ರೆ, ಉದ್ಯೋಗಗಳು ಎಂಬ ಪದ ಐವತ್ಮೂರು ಬಾರಿ ಬಳಕೆಯಾಗಿದೆ. ಈ ವರದಿ ಹೇಳೋ ಪ್ರಕಾರ ಕಾಂಗ್ರೆಸ್ ಅಂತ ಎರಡ್ ಸಾವಿರದ ಒಂಬೈನೂರ ನಲವತ್ತೆರಡು ಬಾರಿ, ಮೋದಿ ಅಂತ ಎರಡ್ ಸಾವಿರದ ಎಂಟುನೂರ ಅರವತ್ತೆರಡು ಬಾರಿ, ಕಳಪೆ ಅಂತ ಒಂಬೈನೂರ ನಲವತ್ತೊಂಬತ್ತು ಬಾರಿ, ಹೀಗೆ ಈ ಎಲ್ಲ ಪದಗಳನ್ನ ಅತಿ ಹೆಚ್ಚು ಬಳಸಿದ್ದು. ಇಂಟ್ರೆಸ್ಟಿಂಗ್ ಅಂದ್ರೆ ಮುಸ್ಲಿಂ ಎಂಬ ಪದವನ್ನ ಒಟ್ಟು ಇನ್ನೂರ ಎಂಬತ್ತಾರು ಬಾರಿ ಮತ್ತು ಪಾಕಿಸ್ತಾನ ಅನ್ನೋ ಪದವನ್ನ ನೂರ ನಾಲ್ಕು ಬಾರಿ ಮೋದಿ ಬಳಸಿದ್ದಾರೆ. ಇಷ್ಟೇ ಅಲ್ಲ, ಅವರ ಭಾಷಣಗಳ ಹಂತವಾರು ವಿಶ್ಲೇಷಣೆ, ಅವರು ವಿವಿಧ ಹಂತಗಳಲ್ಲಿ ಹೇಗೆ ಗೇರ್ ಶಿಫ್ಟ್ ಮಾಡಿದ್ರು ಅನ್ನೋದನ್ನ ಕೂಡ ಈ ವರದಿ ತೋರಿಸ್ತಾ ಇದೆ. ಉದಾಹರಣೆಗೆ ಹಂತ ಒಂದು ಮತ್ತು ಎರಡರಲ್ಲಿನ ತಮ್ಮ ಭಾಷಣಗಳಲ್ಲಿ ಪಿ ಎಂ ಮೋದಿ ಮುಸ್ಲಿಮರು ಎಂದು ಪ್ರತಿ ಭಾಷಣದಲ್ಲಿ ಸರಾಸರಿ ಒಂದಕ್ಕಿಂತ ಕಡಿಮೆ ಬಾರಿ ಉಲ್ಲೇಖಿಸಿದ್ದಾರೆ. ಆದರೆ ಹಂತ ಮೂರರಿಂದ ಈ ಸರಾಸರಿ ದ್ವಿಗುಣಗೊಂಡಿದೆ. ಮೋದಿ ಭಾಷಣಕ್ಕೆ ಎರಡು ಬಾರಿ ಮುಸ್ಲಿಮರು ಎಂಬ ಪದವನ್ನ ಬಳಸ್ತಾ ಇದ್ರು ಅಂತ ಈ ವರದಿ ಸ್ಪಷ್ಟಪಡಿಸಿದ್ದು, ಇದೀಗ ಈ ವರದಿಯ ಅಂಕಿ ಅಂಶಗಳ ಮೇಲೆ ದೇಶದಾದ್ಯಂತ ಚರ್ಚೆ ಗರಿಗೆದರಿದೆ.